ಅಸ್ತ್ರ ಗ್ರೂಪ್ಸ್ ಪ್ರೊಡಕ್ಷನ್ ಹೌಸ್ ಸ್ಟಾರ್ಟ್ ಮಾಡ್ತಿರ್ತದೆ, ಅಸ್ತ್ರ ಪ್ರೊಡಕ್ಷನ್ಸ್ ಬಂದು. ಸೊ ಅಸ್ತ್ರ ಪ್ರೊಡಕ್ಷನ್ ಸುರುತ ಒಂಜಿ ಪಿಕ್ಚರ್, ಸುರುತ ಒಂಜಿ ಫಿಲ್ಮ್, ತುಳು ಫಿಲ್ಮ್ ಮೀರಾ. ಲಂಚ್ ಕೇಸ್ ಪ್ರೊಡ್ಯೂಸ್ ಮಾಡ್ತಂದುಲ್ಲೆರ್. ಅಶ್ವಥ್ ಡೈರೆಕ್ಟರ್ ಆದುಲ್ಲೆರ್. ಇಶಿತಾ ಶೆಟ್ಟಿ ನೆಟ್ ಹೀರೋಯಿನ್ ಆದ್ ಆಕ್ಟ್ ಮಲ್ತೊಂದುಲ್ಲೆರ್. ಅಂಚನೆ ಅಜಯ್ ಕೆ.ಎಸ್., ಪುಷ್ಪ ಮೂವಿ ತೂದಿತ್ತರ ಪಂದಾಂಡ ಐತ ಒಂಜಿ ಪಾರ್ಟ್ ಆಫ್ the cameraman ಆದಿತ್ತಿನಾರ್ ಅಜಯ್ ಕೆ.ಎಸ್. ಆರ್ ಸಿನಿಮಾಟೋಗ್ರಫಿ ಮಲ್ತುದೆರ್. ಅಂಚನೆ ರೆಜ್ನು ಜಯಪ್ರಕಾಶ್ ಮ್ಯೂಸಿಕ್ ಡೈರೆಕ್ಟರ್ ಆದಿತ್ತಿದ್ದಾರೆ. ಸೊ ಬೇಸಿಕಲಿ ಈ ಒಂಜಿ ತಂಡ ಕಾಸರಗೋಡು ದಂಚಿದ ಒಂಜಿ ಮಲಯಾಳಿ ಬೇಸ್ ಇತ್ತಿನ ಒಂಜಿ ಗ್ರೂಪ್. ಮುಲ್ಪ ಬತ್ತದು ತುಳುತ ಮಿತ್ತದ ಒಂಜಿ ಅಭಿಮಾನಗೋಸ್ಕರ ಇಡೇ ಬರ್ತದೆ ತುಳುಟು ಒಂಜಿ ಸಿನಿಮಾನ್ ಮಂತುದೆರ್, ತುಳು ಕಲ್ತದ್ ಸಿನಿಮಾನ್ ಮಂತುದೆರ್. ಅವು ಮಸ್ತ್ ಖುಷಿತ ವಿಷಯ ನಮ್ಮ. ಅಂಚನೆ ಮೂಲು ಉಪ್ಪುನಂಚಿನ ಕಲಾವಿದೆರ್ ಯಾನ್, Prakash Thuminad sir, JP. Thuminad, Roopa Barkadi, Arvind ಅಣ್ಣೆ, ಇಂಚಿನ ಮಸ್ತ್ ಮಲ್ಲ ಮಲ್ಲ ಕಲಾವಿದರನ್ನೇ ಒಂಜಿ ದಂಡು ಪತ್ತೊಂದು ಒಂಜಿ ಹೊಸ ರೀತಿದ ಸಿನಿಮಾ ಮಂತುದೆರ್. ಮೀರಾ ಸಿನಿಮಾದ ಬಗ್ಗೆ ಪನೊಡು ಪಂದಾಂಡ ಸುರುಕು ಒಂಜಿ ವಿಷಯ ದಾದ ಪಂಡ, ತುಳುಟು ಒಂಜಿ ವಿಭಿನ್ನತೆ ಇಜ್ಜಿ, ತುಳು ಏಪಲ ಮಸ್ತ್ ಪಿರ ಉರಿದಂಡೆ ಪಂದ್ ಮಸ್ತ್ ಜನತ ಒಂಜಿ ಥಿಂಕಿಂಗ್ ಉಪ್ಪುಂಡು, ಕಾಮಿಡಿ ಮಾತ್ರ ಬರ್ಪುಂಡು ಪಂದ್. ಸೊ ಫಸ್ಟ್ ಟೈಮ್ ತುಳುಟು ಒಂಜಿ ಹೊಸ ತಂಡದ ಒಂಜಿ ಹೊಸ ಪ್ರಯತ್ನ, ಫೀಮೇಲ್ ಓರಿಯೆಂಟೆಡ್ ಸಬ್ಜೆಕ್ಟ್ ಮಲ್ತೊಂದುಲ್ಲೆರ್. ಮೀರಾ ಪಂಡ ನಿಕುಲು ಪುದರ್ ತೂನನೆ ಗೊತ್ತಾನು, ಕ್ಲೀನ್ ಆದ ಒಂಜಿ female oriented subject. So entertainment ಉಂಡು, ಬಟ್ ಲಾಜಿಕಲಿ ಒಂಜಿ ಇಡೀ ಒಂಜಿ ಪೊಣ್ಣನ ಮಿತ್ತ್ ಪೋಪಿನಂಚಿನ ಒಂಜಿ ಕತೆ. ಸಿನಿಮಾ ರಂಗ ಆದುಪ್ಪಡು, ನಾಟಕ ರಂಗ ಆದುಪ್ಪಡು, ಐಟ್ ಬರ್ಪಿನಂಚಿನ ಬಂಗ, ಕಲಾವಿದೆ ಆದ್ ಏತ್ ಬಂಗ ಬರ್ಪೆರ್ ಅಕ್ಲೆ ಇಲ್ಲದಕಲ್ನಾತು ಏರ್ ಪೂರ ಸಪೋರ್ಟ್ ಉಂತುವೆರ್, ಏರ್ ಪೂರ ಸಪೋರ್ಟ್ ಉಂತುಜೆರ್, ನೆತ್ತ ಥ್ರೂಟು ಒಂಜಿ ಸಿನಿಮಾನ ಬ್ಯೂಟಿಫುಲ್ ಆದ್ ಆರ್ಗನೈಸ್ ಮಲ್ತುದೆರ್. ಸೊ ಇನಿ ಐತ ಪ್ರೀಮಿಯರ್ ಶೋ ನಡಪುಂಡು ನಮ್ಮ ಬಿಗ್ ಸಿನಿಮಾಸ್. 4:30 ಗಂಟೆಗೆ ಪ್ರೋಗ್ರಾಮ್ ಸ್ಟಾರ್ಟ್ ಆದ್ 5 ಗಂಟೆಗೆ ಶೋ ಉಂಡು. ಸೊ ಇನ್ನೊಂಜಿ 11 ತಾರೀಕು ದಾನಿ ಕುಡ್ಲಡ್ ಮಾತಾ ಥಿಯೇಟರ್ಸ್ ಮೀರಾ ಬರ್ಪುಂಡು. ಅಂಚನೆ ಅಸ್ತ್ರ ಪ್ರೊಡಕ್ಷನ್ಸ್ ಈ ಮೀರದ ಥ್ರೂ ಮುರಣಿ ಒಂಜಿ ಪ್ರೀ ರಿಲೀಸ್ ಇವೆಂಟ್ ಅಂದ್ ಮಲ್ತುದುಂಡು. ತುಳು ಹಿಸ್ಟ್ರಿ ಡೇ ಫಸ್ಟ್ ಟೈಮ್ ಒಂಜಿ ಸಿನಿಮಾದ ಪ್ರೀ ರಿಲೀಸ್ ಇವೆಂಟ್ ಅಂತ ಎಲ್ಲ ಮಲ್ತಿತ್ತಿಜೆರ್. ಸೊ ಉಂದೊಂಜಿ ಅಸ್ತ್ರದ ಸೈಡ್ ಆತಿನ ಫಸ್ಟ್ ವಿಷಯ ಪ್ರೀ ರಿಲೀಸ್ ಇವೆಂಟ್. ಆನಿದ ದಿನ ಒಂಜಿ ರಡ್ಡ್ ಎಡ್ಡೆಡ್ಡೆ ಬೇಲೆ ಮಲ್ತುದೆರ್. ಒಂಜಿ ನಮ್ಮ ರಜನೀಶ್ ಶೆಟ್ಟಿ ಮೇರೆಗೆ ಒಂಜಿ 1 ಲಕ್ಷ ರೂಪಾಯಿದ ಕ್ಯಾಶ್ ಅನ್ನು ಕೊರ್ದು ದಾದ ಇತ್ತ ಬೇಲೆನ್ ಮಲ್ತೊಂದುಲ್ಲೆರ್, ಆ ಬೇಲೆಗ್ ಒಂಜಿ ಪ್ರೋತ್ಸಾಹ ಧನ ಪಂದ್ ಒಂಜಿ ಕೊರ್ತೆರ್. ಅಂಚನೆ ಐಡ್ದೊಂಜಿ ಕುಡೊಂಜಿ ಮಲ್ಲ ಬೇಲೆ, ಅಸ್ತ್ರದಕುಲು ಒಂಜಿ ಮಲ್ಲ ನಿಟ್ಟಿದ ಒಂಜಿ ಬೇಲೆನ್ ಮಲ್ತುದೆರ್. ದಾದಾದ ಪಂಡ 300 ಜನ ಟ್ರಾಫಿಕ್ ಪೊಲೀಸ್ ಅಕ್ಲೆಗ್ ದೊಂಬುಡು ಅಕುಲು ಉಂತರ ಬಲ್ಲಿಂದ ಪನ್ಪಿನ ಒಂಜಿ ನಿಟ್ಟಿಡ್ ದೊಂಬಾವಡು ಬರ್ಸಾವಡು ಅಕ್ಲೆಗ್ ಒಂಜಿ ನಿರಲಾದ ಉಪ್ಪೊಡು ಅಂದ್ ಪಂದ್ 300 ಜನಕ್ಕೆ ಕೊಡೆನ್ ಕೊರ್ತೆರ್ ಅಸ್ತ್ರ ಪ್ರೊಡಕ್ಷನ್ ಸೈಡ್. ಒಂದು ಮುರಣಿ ನಡತಿನಂಚಿನ ಪ್ರೀ ರಿಲೀಸ್ ಇವೆಂಟ್ ಆಯಿನಂಚಿನ ಒಂಜಿ ವಿಷಯ.
14 ಥಿಯೇಟರ್. 14 ನಾರ್ಮಲ್ ಆಗಿ ಎಷ್ಟು ರಿಲೀಸ್ ಆಗುತ್ತೆ ಅಷ್ಟೇ. ಇಲ್ಲೇ ಮಂಗಳೂರಲ್ಲಿ ಮಾತ್ರ. ಉಡುಪಿ ಇದೆ, ಉಡುಪಿ ಇದೆ, ಮಣಿಪಾಲ ಇದೆ, ಐನಾಕ್ಸ್ ಎಲ್ಲ ಇದೆ. ಕಾಸರಗೋಡು ಇವಾಗ ಸದ್ಯಕ್ಕೆ ಪ್ಲಾನ್ ಇಲ್ಲ. ಇವಾಗ ನೆಕ್ಸ್ಟ್ ಒಂದು ಸೆಕೆಂಡ್ ವೀಕಲ್ಲಿ ಹೋಗೋ ಪ್ಲಾನ್ ಇದೆ. ಇದೆ, ಬೆಂಗಳೂರು ಇದೆ, ಓವರ್ಸೀಸ್ ಎಲ್ಲ ಇದೆ. ಈಗ ಇಲ್ಲ ಸದ್ಯಕ್ಕೆ. ಈಗ ಫಸ್ಟು ಬರೀ ಮಂಗಳೂರು ಲಾಂಚ್ ಮಾತ್ರ ಮಾಡ್ತಿದ್ದಾರೆ.
ಸಿಂಗಲ್ ಥಿಯೇಟ್ರ್ ಎಷ್ಟು ಸಿಕ್ಕಿದೆ?
ಇನ್ನೂ ಲಿಸ್ಟ್ ನಮ್ಗೆ ಕರೆಕ್ಟಾಗಿ ಸಿಗಲಿಲ್ಲ. ನಾರ್ಮಲಿ ಸಿಂಗಲ್ ಥಿಯೇಟರ್ ಎಲ್ಲೆಲ್ಲೆಲ್ಲ ರಿಲೀಸ್ ಆಗುತ್ತೆ ಅಲ್ಲೆಲ್ಲ ಆಲ್ರೆಡಿ ರಿಲೀಸ್ ಆಗೋ ಪ್ಲಾನಲ್ಲಿ ಇದೆ. ಬಟ್ ಕರೆಕ್ಟಾಗಿರೋ ಲಿಸ್ಟ್ ನಮಗೆ ಇನ್ನೂ ಸಿಗಲಿಲ್ಲ.
ಸಿನಿಮಾದು ಟ್ರೈಲರ್ ನೋಡಿದೆ.
ಓಕೆ.
ಇದು ಸಿನಿಮಾದೊಳಗಿನ ಸಿನಿಮಾದ ಕಥೆನಾ?
ಹಾಂ, ಖಂಡಿತವಾಗ್ಲೂ ಸಿನಿಮಾದೊಳಗಿನ ಸಿನಿಮಾದ ಕತೆ. ನೀವು ನೋಡಿರ್ಬೋದು, ನಾನು ಒಬ್ಬ ಡೈರೆಕ್ಟರ್ ಆಗಿ ಅದರಲ್ಲಿ ಕಾಣಿಸ್ಕೊಂಡಿದ್ದೀನಿ. ಸೊ ಸಿನಿಮಾದೊಳಗಿನ ಸಿನಿಮಾದ ಕತೆ, ಅದನ್ನೇ ಹೇಳಿದ್ದು, ಒಂದು ಹುಡುಗಿಯ ಕತೆ. ಸಿನಿಮಾ ರಂಗದಲ್ಲಿ, ನಾಟಕ ರಂಗದಲ್ಲಿ ಬಂದಾಗ ಅವ್ರಿಗೆ ಆಗುವಂತಹ ಪ್ರಾಬ್ಲಮ್ಗಳೇನು, ಆಗುವಂತಹ ಒಳಿತುಗಳೇನು. ಸೊ ಒಂದು ಲೈಫ್ ಜರ್ನಿ, ಚಿಕ್ಕ ವಯಸ್ಸಿನಿಂದ ದೊಡ್ಡ ವಯಸ್ಸಿನ ತನಕ ಅವ್ರು ಸಾಧನೆ ಮಾಡುವ ತನಕ ಆಗುವಂತಹ ಏರು ಬೀಳು ಎಲ್ಲನೂ. ಸೊ ನಮಗೆ ಪ್ರಾಬಬ್ಲಿ ಇಲ್ಲಿ ತುಂಬ ಜನ ಕಲಾವಿದರೇ ಇರೋದು. ಸೊ ಅವರಿಗೆಲ್ಲರೂ ಕನೆಕ್ಟ್ ಆಗುತ್ತೆ ಅಂತ ನಮ್ಮ ಒಂದು ಭರವಸೆ.
ಟ್ರೈಲರಲ್ಲಿ ಹೆಚ್ಚಾಗಿ ತುಳುವಲ್ಲಿ ಬರುವಂಥ ಟ್ರೈಲರ್ಗಳಲ್ಲಿ ಕಾಮಿಡಿ ಫ್ಯಾಕ್ಟರ್ಸ್ ಜಾಸ್ತಿ ಇರ್ತದೆ. ಬಟ್ ನಮ್ಮ ಈ ಟ್ರೈಲರಲ್ಲಿ ಕಾಮಿಡಿ ಫ್ಯಾಕ್ಟರ್ ಸ್ವಲ್ಪ ಕಡಿಮೆ ಅಂತ ಅನಿಸುತ್ತೆ ನಂಗೆ, ಕಾಣಲಿಲ್ಲ.
ಇಲ್ಲ, ಇದು ಕಾಮಿಡಿ ಜಾನರ್ ಸಿನಿಮಾನೇ ಅಲ್ಲ. ಇದು ಕಾಮಿಡಿ ಇಲ್ಲ ಅಂತಿಲ್ಲ, ಬಟ್ ಎಲ್ಲಿ ಬೇಕೋ ಅಲ್ಲಿ ಮಾತ್ರ ಕೊಟ್ಟಿದ್ದಾರೆ. ಇದು ಕಾಮಿಡಿ ಅದೇ, ಇದೊಂದು ಫಸ್ಟ್ ಸ್ಟೆಪ್, ಹೊಸ ತಂಡದಿಂದ ಬಂದಂತಹ ಒಂದು ಹೊಸತನದ ವಿಷಯ. ಕಾಮಿಡಿ ಎಲ್ಲ ಸಾಕು. ಇನ್ನು ಯಾವತ್ತಾದ್ರೂ ಅವ್ರು ಕೇಳಿದ್ದು ಒಂದು ಪ್ರಶ್ನೆ ನಮ್ಗೆ ಈಗಲೂ ನೆನಪಿದೆ. ಅವರೊಂದು ಪ್ರಶ್ನೆ ಕೇಳಿದ್ರು, ಏನಂತ ಹೇಳಿದ್ರೆ, ಫೀಮೇಲ್ ಓರಿಯೆಂಟೆಡ್ ಸಬ್ಜೆಕ್ಟ್ ಯಾವತ್ತೂ ತೆಗಿಬೇಕಿತ್ತು, ಎಲ್ಲ ಇಂಡಸ್ಟ್ರಿಯವರು ಯಾವತ್ತಾವತ್ತೂ ತೆಗ್ದು ಹೋಗಿದ್ದಾರೆ, ನಾವಿನ್ನೂ ಅದನ್ನ ಟಚ್ ಕೂಡ ಮಾಡಿಲ್ಲ. ಅದು ನಮ್ಮ ದುರ್ಭಾಗ್ಯನೋ ಏನೋ ಗೊತ್ತಿಲ್ಲ.
ಅಲ್ಲ, ಇದಕ್ಕಿಂತ ಮುಂಚೆ ಬಂದಿದೆಯಲ್ಲ ಬೀಡಿದ ಪೊಣ್ಣು ಸೇಮ್.
ದಟ್ ಅದು ಈ ಸಿನಿಮಾ ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗ್ಬೋದು.
ಪವಿತ್ರ.
ಹೆಸರು ಇಟ್ಕೊಂಡು ಸಿನಿಮಾ ಮಾಡೋದಕ್ಕೂ, ಹೆಸರು ಆ ಥರ ತುಂಬಾ ಹೆಸರು ಇಟ್ಕೊಂಡು ಮಾಡಿದ್ದಾರೆ, ಬಟ್ ಕತೆ ನೋಡ್ಕೊಂಡು ಹೋದಾಗ ಹೆಸರು ಮಾತ್ರ ಅಲ್ಲಿ ಇರುತ್ತೆ, ಬಟ್ ಅಲ್ಲಿ ಬೇರೆ ಯಾರೋ ಏನೋ ಮಾಡಿರ್ತಾರೆ. ಸೊ ಈ ಸಿನಿಮಾ ನಿಮ್ಗೆ ನೋಡಿದ್ರೆ heroine contented cinema, it's a female oriented cinema ಅಂತ ಹೇಳಿದ್ರೆ ಅವಳೇ ಲೀಡ್ ಆಗಿರ್ಬೇಕು, ಅವಳ ಮೇಲೇನೆ ಕತೆ ಹೋಗ್ಬೇಕು. ನಮ್ಮ ತುಳು ಸಿನಿಮಾಗಳಲ್ಲಿ ಅದೊಂದು ದೊಡ್ಡ ಪ್ರಾಬ್ಲಮ್ಗಳಿದೆ. ಹೆಸರು ಮಾತ್ರ ಇಟ್ಟಿರ್ತಾರೆ, ಬಟ್ ಸಿನಿಮಾ ಅವ್ರ ಮೇಲೆ ಹೋಗೋದು ಕಮ್ಮಿ. ಬೇರೆ ಎಲ್ಲೋ ಟ್ರ್ಯಾಕ್ ಚೇಂಜ್ ಆಗಿ ಕಾಮಿಡಿಗೋ ಎಲ್ಲೋ ಬೇರೆ ತೆಗೆದ್ರೆ ಏನೋ ಹೋಗ್ಬಿಡುತ್ತೆ. ಬಟ್ ಇಲ್ಲಿ ಹೀರೋಯಿನ್ ಹೆಸರು ಏನಿದೆ, ಮೀರಾ, ಮೀರದ ಕತೆ ಅಷ್ಟೇ, ಬೇರೆ ಏನೂ ಇರಲ್ಲ ಅಲ್ಲಿ. ಅವಳ ಲೈಫಲ್ಲಿ ಯಾರೆಲ್ಲ ಬಂದು ಹೋಗ್ತಾರೆ, ಅವ್ರು ನಾವು ಪಾತ್ರವಾಗಿ ಇರ್ಬೋದು ಅಷ್ಟೇ, ಬಟ್ ಅವಳದೇ ಟೋಟಲ್ ಕಥೆಯಾಗಿರುತ್ತೆ.
ನಿರ್ದೇಶಕರಿಗೆ ಇದು ಆರ್ಟ್ ಮೂವಿ ಮಾಡೋ ಇದರಲ್ಲಿ.
ಹೋದ್ರ ಅಥವಾ ಒಂದು ಕಮರ್ಷಿಯಲ್ ಪಿಕ್ಚರ್ ಆಗಿ ಬಂದ್ರ?
ಇದು ಎಲ್ಲ ಒಂದು ಥಿಯೇಟ್ರಿಗೆ ಬರುವಾಗ ಎಲ್ಲರಿಗೆ ಎಂಟರ್ಟೈನ್ಮೆಂಟ್ ಸಹ ಬೇಕು. ಸೊ ನಾವೊಂದು ಆರ್ಟ್ ಮೂವಿ ಥರ ಅಲ್ಲ, ಸೊ ಎಲ್ಲ ಇರ್ತದೆ, ಎಲ್ಲ ಕಂಪ್ಲೀಟ್ ಪ್ಯಾಕೇಜ್ ಆಗಿ ಇರ್ತದೆ ಮ್ಯಾಮ್.
ಅಲ್ಲ, ನಿಮ್ಮ ಅಂದ್ರೆ ಏನು ಟೀಸರ್ ನೋಡಿದಾಗ ಒಂದು ಆರ್ಟ್ ಮೂವಿಗೆ ಇರುವಂತಹ ಕ್ವಾಲಿಟಿ ಕಾಣಿಸ್ತಾ ಇಲ್ಲ. ಒಂದು ಹುಡುಗಿಗೆ ಹಾಕುವಂತಹ ಒಂದು ಮುಂದೆ ಅದೇನಾದರೂ ಅವಾರ್ಡಿಗೆ ಏನಾದರೂ ಕಳಿಸುವಂಥ ಪ್ಲ್ಯಾನ್ ಇದೆಯಾ ನಿಮಗೆ? ಹಾಗಾಗಿ ಮಾಡಿದ್ದೀರಾ ಅಂತ?
ಆ್ಯಕ್ಚುಲಿ ಮ್ಯಾಮ್, ಇದು ನಾನೊಂದು ಶಾರ್ಟ್ ಫಿಲ್ಮ್ ಇದರ ಮುಂಚೆ ಮಾಡ್ದಿತ್ತು, ಸಾರಿ, ಇದರದ್ದೇ ಒಂದು ಶಾರ್ಟ್ ಫಿಲ್ಮ್ ವರ್ಷನ್ ಮಲಯಾಳಂದಲ್ಲಿ. ಸೊ ಅದಕ್ಕೆ ಅವಾರ್ಡ್ ಎಲ್ಲ ಸಿಕ್ಕಿದೆ ನನಗೆ ಇಂಟರ್ನ್ಯಾಷನಲ್ ಫೆಸ್ಟಲ್ಲಿ ಎಲ್ಲ. ಸೊ ಅದರ ಒಂದು ಎಕ್ಸ್ಟೆಂಡೆಡ್ ವರ್ಷನ್ ಇಲ್ಲಿ ಮೀರಾ ಈಗ ತುಳು ಫಿಲ್ಮ್ ಆಗಿ ಬರ್ತದೆ. ಆದರೆ ಇದರಲ್ಲಿ ಈಗ ಟ್ರೈಲರ್ ನೋಡಿದರೆ ಅದರಲ್ಲಿ ಎಲ್ಲ ಇದೆ ma'am, like action, fight, songs ಇದೆ, ಎಂಟರ್ಟೈನಿಂಗ್ ಎಲ್ಲ ಇದೆ, ಎಂಟರ್ಟೈನ್ಮೆಂಟ್ ಫ್ಯಾಕ್ಟ್ಸ್ ಎಲ್ಲ ಇದೆ. ಒಂದು ಆರ್ಟ್ ಮೂವಿ ಥರ ನಿಮಗೆ ಲ್ಯಾಗ್ ಆಗೋದಿಲ್ಲ. ಥಿಯೇಟ್ರಲ್ಲಿ ಬಂದರೆ ನಿಮಗೆ ಒಂದು 2 ಅವರ್ಸ್ ಲ್ಯಾಗ್ ಇಲ್ಲದೆ ನೋಡ್ಬೋದು.
ಆರ್ಟ್ ಮೂವಿ ಲ್ಯಾಗ್ ಆಗೇ ಇರುತ್ತಾ?
ಇಲ್ಲ ಮ್ಯಾಮ್, ಹಾಗೆಲ್ಲ ನಮ್ಮ ಒಂದು ಕಾನ್ಸೆಪ್ಟ್ ಇದೆ. ಈಗ ನೀವಾದರೂ ನಾನಾದರೂ ಹೋಗುವಾಗ ಒಂದು ಆರ್ಟ್ ಮೂವಿ ಹೇಳಿ ಹೋಗುವಾಗ ನಮಗೆ ಆ ಒಂದು ಇದು ಜಾನ್ರಲ್ಲಿ ಇಷ್ಟ ಇರಬೇಕು.
ಆರ್ಟ್ ಮೂವಿ
ನಾರ್ಮಲ್ ಆಡಿಯನ್ಸಿಗೆ ಆರ್ಟ್ ಮೂವಿ ಇಷ್ಟ ಆಗೋದಿಲ್ಲ. ನಾರ್ಮಲ್ ಆಡಿಯನ್ಸಿಗೆ ಏನಂದರೆ
ಆರ್ಟ್ ಮೂವಿ ಲ್ಯಾಗ್ ಇಲ್ದಿರೋದಿದೆ.
ಏನು?
ಅದು ನಮ್ಮ ಮೈಂಡ್ ಸೆಟ್ ಅಷ್ಟೇ. ಆರ್ಟ್ ಮೂವಿ ಲ್ಯಾಗ್ ಇಲ್ದಿರೋದಿದೆ.
ಹೌದು ಮ್ಯಾಮ್, ಓಕೆ ಇರ್ಬೋದು. ನಾ ಹೇಳಿದ್ದು ಕಾಮನ್ ಆಗಿರುವ ಆಡಿಯನ್ಸಿಗೆ, ನಾರ್ಮಲ್ ಆಡಿಯನ್ಸಿಗೆ ನಮಗೆ ಒಂದು ಆರ್ಟ್ ಮೂವಿ ಹೇಳುವಾಗ ಎಲ್ರಿಗೂ ಫಸ್ಟ್ ನಾನು ಪ್ರಮೋಷನ್ ಮಾಡುವ ಟೈಮಿಗೆ ನನಗೆ ಕ್ವಶನ್ ಬಂದಿದೆ, ಆರ್ಟ್ ಮೂವಿ ಕಾಮರ್ಷಿಯಲ್ ಆಗಿ ವರ್ಕ್ ಆಗ್ತದಾ ಥಿಯೇಟ್ರಲ್ಲಿ, ಅದೆಲ್ಲ ಒಂದು ಕ್ವಶನ್ ಬಂದಿದೆ. ಅದಕ್ಕೆ ನಾನು.
Producer sir, last time ಒಂಜಿ ಪ್ರೆಸ್ ಮೀಟ್ ಲೆತ್ತಿತ್ತಾರೆ, ಅಪ್ಪಗಿರ ಪಾತ್ರ ಬಂದಿತ್ತಾರೆ, ತುಳು ಇಂಡಸ್ಟ್ರಿ ತಿರುಗು ತೂಪಿಲಕ್ಕ ಒಂಜಿ ಹೊಸ ಸಾಧನೆ ಮಲ್ಪ ಅವು ಇನಿ ಆಪುಂಡೆ ಅತ್ತೆ ಅಲ್ಲೊಂಜಿ ಪತ್ತೊಂಜಿ ಆಪುಂಡೆ.
ಅವು ಇನಿ ಆಪುಂಡು, ಅವು ಇನಿ ಆಪುಂಡು. ಐತ ನ್ಯೂಸ್ ನಿಕ್ಲೆಗ್ ಬಯ್ಯ ತಿಕ್ಕು ಎಂಚಿನ ಅಂದ ದಾದ ಪಂಡ ಐನ ಎಂಚ ಯಾನ್ ಪಂಡ ನಮ್ಮ ಯಾನ್ ಯಾಪಲ ಪನ್ಪೆ, ನಮ್ಮ ತುಳು ಮೂವಿ ಪಂಡ ಒಂಜಿ ಬೌಂಡ್ರಿ ಲೈನ್ ದುಲೈ ಅವು ಐನ್ ದಾಟೊಂದಿಜ್ಜಿ ಅಂತ ನಮಗೊಂಜಿ ಪೋಸ್ಟ್ ತಿಕ್ಕುಂಡು. ಅಪ ಯಾನ್ ದಾದ ಪಂಡ ಪಂಡ ದಾದಾಂಡ ನಮ್ಮ ಇಂಡಸ್ಟ್ರಿಗೆ ದಾದಾನ ಒಂಜಿ ಚೇಂಜ್ ಕನಪೆ ಅಂದ. ಸೊ ಒಂಜೇ ಮೂವಿಡ್ ಯಾನ್ ಟೋಟಲಿ ಕನಪೆ ಪನೊಂದಿಜ್ಜಿ. Step by back to back ನಾಲ್ ಮೂವಿ ಅವೊಂದುಂಡು. ಈ ನಾಲ್ ಮೂವಿಲ ನಾಲ್ ಝೋನರ್ ಉಂಡು. ಸೊ ಎನ್ನ ಲೆಕ್ಕಡ್ ನಮಗ ಲಾಸ್ಟ್ ಟೈಮ್ ಪಂಡ ಒಂಜಿ 2 ವರ್ಷ ಒಂಜಿ ಪೋಸ್ಟ್ ದ ಪೀರಿಯಡ್ ಉಂಡು. ಸೊ ಆ 2 ವರ್ಷದುಲೈ ಇಂಡಸ್ಟ್ರಿಡ್ ನಮ್ಮಡ್ದು ಏತ್ ಆಪುಂಡ ಆತ 100% ನಮ್ಮ ಚೇಂಜ್ ಮನ್ಪೆ. ಅವೆಲಕ್ಕ ಆ ಒಂಜಿ ಇಂಡಸ್ಟ್ರಿಯಲ್ ಹಿಟ್ ಅಂದ್ ಪನೊಲಿ. ಅವು ಇನಿ ಬಯ್ಯದ short industrial hit Tulu movie ಒಂಜಿ ನೆಕ್ಸ್ಟ್ ಲೆವೆಲ್ ಪಂಡ ಇತ್ತೆ ನಮ್ಮ ತುಳು ಪಂಡ ಒಂಜಿ ಲಿಮಿಟೆಡ್ ಏರಿಯಾಗ್ ಉಂಡು. ಪೋಪುನ ಪೋಪುನ ಅಂಡ ಮ್ಯಾಕ್ಸಿಮಮ್ ಒಂಜಿ ಕಾಸರಗೋಡು ಇಜ್ಜಿಂದ ನೀಲೇಶ್ವರ ಮುಟ್ಟ ತುಳುದ ಬಗ್ಗೆ ಗೊತ್ತುಂಡು. ಇನ್ ಕೇಸ್ ಇಂಚ ಅಂಡ ಬ್ಯಾಂಗ್ಳೂರ ಓಕೆ ಪೋ, ಆ ಒಂಜಿ ಲಿಮಿಟೇಷನ್ ಉಂಡು ತುಳುತ. ಬಟ್ ಇನಿತ ಒಂಜಿ ಶೋ ವೈಸ್ ಆ ಬೌಂಡ್ರಿ ಕ್ರಾಸ್ ಮನ್ಪೆ ಪಂದ್ ಒಂಜಿ ನಂಬಿಕೆ ಉಂಡು. ಅವು ಎತ್ತುಂಡು ಪಂಡ ನಮಗೆ ಅವಲ ತುಳುತ ಮೂವಿ ನೆಕ್ಸ್ಟ್ ಲೆವೆಲ್ ಎತ್ತುಂಡು ಪಂದ್ ಜನಕ್ಕಲು ಐನ್ ಅಬ್ಸರ್ವ್ ಮನ್ಪೆ ಪಂದ್ ಒಂಜಿ ಕಾನ್ಫಿಡೆನ್ಸ್ ಉಂಡು.
ಈ OTT ಪ್ಲಾಟ್ಫಾರ್ಮ್ಗಳೆಲ್ಲ ಬಂದ ಮೇಲೆ ಭಾಷೆ ಒಂದು ಬ್ಯಾರಿಯರ್ ಆಗಿದೆ. ಅದರಲ್ಲಿ ಸಕ್ಸಸ್ ಕಾಣುವಂಥ ಪ್ರಯತ್ನ
ಆಕ್ಚುಲಿ ಬ್ಯಾರಿಯರ್ ಆಗಿದೆ, ನಮ್ಮ ತುಳು ಭಾಷೆಗೆ ಆಗಿದೆ. ಕನ್ನಡ ಭಾಷೆಯ ನಾರ್ಮಲಿ ಇವಾಗ ಪ್ರೈಮಲ್ಲಿ ಈಗ ಈಗ ರೀಸೆಂಟ್ ಆಗಿರುವಂಥ ಸಿನಿಮಾಗಳೇ ಪ್ರೈಮಿಗೆ ಹೋಗ್ತಿರೋದು. ಅಂದರೆ ಸಸ್ಪೆನ್ಸ್ ಥ್ರಿಲ್ಲರ್ಸ್ ಏನು ಮಾಡ್ತಿದ್ದಾರೆ ಇವಾಗೆಲ್ಲ ಸೀರೀಸ್, ಅದರಿಂದಾಗಿ ಪ್ರೈಮಿಗೆ ಕನ್ನಡ ಆಪ್ಷನ್ ಜಾಸ್ತಿ ಆಗಿದೆ. ಮುಂಚೆ ಕನ್ನಡ ಸಿನಿಮಾನೂ ನಾವು ಪ್ರೈಮ್ಗೆಲ್ಲ ಹೋಗ್ತಿರುವಾಗ ಆಗ್ತಿರ್ಲಿಲ್ಲ. ಈ ಕಾಂತಾರ, ಚಾರ್ಲಿ ಆಗಿರಲಿ, ಇಂತಹ ದೊಡ್ಡ ದೊಡ್ಡ ಸಿನಿಮಾಗಳು ಬಂದಮೇಲೆ ನಮಗೊಂದು ವೇ ಮಾಡಿಕೊಟ್ಟಿದೆ. ಬಟ್ ತುಳುಗೆ ಇನ್ನೂ ಅಲ್ಲಿ ರೆಕಗ್ನೇಷನ್ ಇಲ್ಲ. ನಾವೇನಾದ್ರೂ ತುಳು ಸಿನಿಮಾ ಅಲ್ಲಿ ಕೊಟ್ಟರೆ ಅವ್ರು ಹಾಕೋದು ಇಲ್ಲ, ಯಾಕಂದ್ರೆ ಅಲ್ಲಿ ಲ್ಯಾಂಗ್ವೇಜ್ ಅನ್ನೋದೇ ಇಲ್ಲ.
ನಿಮ್ಮದು ಪ್ರಾಡಕ್ಟ್ ಚೆನ್ನಾಗಿದ್ದರೆ ಅಲ್ಲಿ ಓಡುತ್ತೆ.
ಇಲ್ಲ, ಪ್ರೈಮ್ ಅವರು ಅಂದ್ರೆ ಅವ್ರಿಗೊಂದು ಸೆಕ್ಟರ್ ಇಟ್ಕೊಂಡ್ಬಿಟ್ಟಿದ್ದಾರೆ. ಅಂದ್ರೆ ಎಲ್ಲ ಲ್ಯಾಂಗ್ವೇಜ್ ಅಲ್ಲೂ ಇದೆ. We can give a synopsis, ಎಲ್ಲ ಮಾಡ್ಬೋದು. ನೆಟ್ಫ್ಲಿಕ್ಸ್ ಪ್ರೈಮ್ ಅಲ್ಲಿ ಏನಿದೆ, ಅವರಿಗೆ ಲ್ಯಾಂಗ್ವೇಜ್ ಅನ್ನೇ, ನಮ್ಮ ಲ್ಯಾಂಗ್ವೇಜ್ ಇಲ್ಲ ಅಲ್ಲಿ. ಇವಾಗ ನೀವು ಲ್ಯಾಂಗ್ವೇಜ್ ಆಪ್ಷನ್ಗೆ ಹೋದ್ರೆ ಮರಾಠಿ ಆ ಥರ ಏನಾದ್ರು ಆಪ್ಷನ್ಸ್ ಇರ್ಬೋದೇನೋ, ತುಳು ಅನ್ನೋ ಒಂದು ಲ್ಯಾಂಗ್ವೇಜ್ ಇಲ್ಲ ಅಲ್ಲಿ. ಸೊ ನಾವೇನಾದ್ರೂ ಕೊಡಬೇಕಾಗಿದ್ರೆ ತುಳುವನ್ನ ಕನ್ನಡಕ್ಕೆ ಡಬ್ ಮಾಡಿಬಿಟ್ಟು ಅದನ್ನೇನಾದ್ರೂ ಅವರು ಚೆನ್ನಾಗಿ ಪ್ರಾಡಕ್ಟ್ ಇತ್ತು ಅದನ್ನ ತಗೊಂಡ್ರು ತಗೋಬಹುದು. ಬಟ್ ತುಳು ಪ್ರೈಮಲ್ಲಿ ಇವಾಗ ಸದ್ಯಕ್ಕೆ ಅಪ್ಲೈ ಮಾಡೋ ಆಪ್ಷನ್ ಇಲ್ಲ ಸರ್.
ಸರ್, ಅದೇ ಥರ ಸರ್ ಕೇಂದ್ರದು ಒಂಜಿ ಟ್ರೈಲರ್ ನಮ್ಮ ತೂಯೆ, ಆ ಟ್ರೈಲರ್ ದಾದನ ಒಂಜಿ ಕಾಮಿಡಿ ದಾಲ ತೋಜೊಂದು ಜತ್ತ. ಸಿ, ಏನ ಎಂಚಿನ ಪನೊಂದುಲ್ಲ ಪಂಡ, ಇತ್ತೆ ಆಲ್ರೆಡಿ ನಮ್ಮ ಊರುದ ಜನಕ್ಲೆಗ್ ತುಳು ಮೂವಿ ಪಂಡ ಕಾಮಿಡಿ ವಿಷನ್ ಕರೆಕ್ಟ್ ಫೀಡ್ ಆತುಂಡು. ತುಳು ಪಂಡ ಅವು ಕಾಮಿಡಿ. ಸೊ ಏತೋ ಜನಕ್ಲು ಕಲಾವಿದರು ಉಳ್ಳರು, ಟ್ಯಾಲೆಂಟ್ ಇಡ್ತಾರೆ, ಏತೋ ವ್ಯಕ್ತಿಗಳು ಉಳ್ಳರು. ಅಕ್ಲೆಗ್ ಪೂರಲ್ಲ ದಾದನ ಒಂಜಿ ಚೇಂಜಸ್ ಮನ್ಪೊಡು ಬಂದುಂಡು ಅಕ್ಲೆಡ. ಬಟ್ ಐಕ್ ಆತ ಧೈರ್ಯ ಬರ್ಪುಜಿ. ದಾದನ ಏರಣ ಒಂಜಿ ವ್ಯಕ್ತಿ ಕಂತ್ ದುಡ್ಡು ಪಾಡುವೆರು, ಇನ್ ಕೇಸ್ ಜನಕ್ಲ ಅವು ದೆತ್ತೊಂದಿಜಿಂದಾಂಡ ಐತ ದಾದ ಆಪುಂಡು, ಒಂಜಿ ಒಂಜಿ ಎದುರು ಪಂಡ ಒಂಜಿ ಪೋಡಿಗಲಕ. ಸೊ ಇಂದೇ ಜಾನರ್ಡ್ ನಮ್ಮ ಏನ್ ಪಂಡ್ಲಕ ಟೋಟಲಿ ಚೇಂಜ್ ಇತ್ತು. ಆ ಜಾನರ್ ಒಂಜಿ ಚೇಂಜ್ ಮನ್ಪರೆ ಒಂಜಿ ಪ್ರಯತ್ನ ಮಂತೆ. ಇಂದು ತುಳುನಾಡದ ಆಡಿಯನ್ಸ್ ಮಿತ್ತುಪುಂಡು, ಉಂದು ಅಕ್ಲೆಗೆ ಎಕ್ಸೆಪ್ಟ್ ಆಪುಂಡ ಇಜ್ಜ ಬಂದು. ನಾರ್ಮಲಿ ಆಲ್ರೆಡಿ ರಡ್ಡ್ ಇತ್ತು, ಆಲ್ರೆಡಿ ಮೂಜಿ ನಾಲ್ ಐನ್ ಸಾಂಗ್ಸ್ ಉಂಡು. ರಡ್ಡ್ ಸಾಂಗ್ಸ್ ಅಂತೂ ನಮ್ಮ ಆಲ್ರೆಡಿ ರಿಲೀಸ್ ಆತುಂಡು. ಸೊ ಆಯ್ತ ಒಂಜಿ ಎನ್ನ ಮಸ್ತ್ ಕಮೆಂಟ್ಸ್ ಉಂಡು. ದಾದ ಪಂಡ ಸೂಪರ್ ಸಾಂಗ್ಸ್ ಎಡ್ಡೆ ಆತುಂಡು ಪಂಡ ತುಳು ಚಿತ್ರ ನಮ್ಮ ಫಸ್ಟ್ ಟೈಮ್ ಪಂಡ ಆಲ್ ಓಕೆ ಆರೆನ್ ತುಳುಗು ಲೆತ್ತೊಂದು ಬರ್ತದೆ. ತುಳುಟ್ ಒಂಜಿ ಸಾಂಗ್ ನಮ್ಮ ಪನ್ಪಯ ಎ ಸಾಂಗ್ಸ್ ಮಲ್ತದ. ಅವೇ ಮಧು ಬಾಲಕೃಷ್ಣ ಪ್ಲೇಬ್ಯಾಕ್ ಸಿಂಗರ್ ಆರ್ ಒಂಜಿ ಸಿಂಗ್ ಮಂತೆ. ಸೊ ತುಳು ಇಂಡಸ್ಟ್ರಿನ ನಮ್ಮ ನೆಕ್ಸ್ಟ್ ಲೆವೆಲ್ಗೆ ಕೊಂದು ಎತ್ತವಡು ಬಂದು ಎಡ್ಡೆಡ್ಡೆ ಕಲಾವಿದ ನಮ್ಮ ಜಸ್ಟ್ ನಮ್ಮ ಈ ತುಳುಟ ಒಂಜಿ ಭಾಗ ಮನ್ಪೆರೆ ನಮ್ಮ ಪ್ರಯತ್ನ ಮಂತೊಂದುಲ್ಲ. ಎಕರ್ಲ ಪಂಡೆ ಒಂಜಿ ಮೂವಿಡ್ ಟೋಟಲಿ ಚೇಂಜ್ ಮನ್ಪೆನ್ ಪನೊಂದಿಜಿ. ಬ್ಯಾಕ್ ಟು ಬ್ಯಾಕ್ ಮೂವೀಸ್ ಉಂಡು. ಲಾಸ್ಟ್ ಟೈಮ್ ನೆಕ್ಸ್ಟ್ ಬರ್ಪುನ ಮೂವಿ ನೆತ್ತರೆಗರೆ ತುಳುತ ಒಂಜಿ ಮೂವಿ ಪ್ಯಾನ್ ಇಂಡಿಯಾಗೆ ಪೋಯರೆ ಪ್ರಯತ್ನ ಮಂತೊಂದುಲ್ಲ. ಐನ್ ಲ್ಯಾಂಗ್ವೇಜ್ ನಮ್ಮ ಪ್ಲಾನ್ ಮಂತದ. ತುಳುತ ಒಂಜಿ ಮೂವಿ ಆಲ್ರೆಡಿ ಹಿಂದಿ ಓಲಾ ಏರಿಡ್ ಪೋಂಡ ಮಲಯಾಳಂ ಪಂಡ ಅಕ್ಲೆ ಪೂರ ಗೊತ್ತುಂಡ, ಇಂಡಸ್ಟ್ರಿ ಮಲ್ಲ ಉಂಡು. ಇದನ್ನ ಹಿಂದಿ ನೆಕ್ಸ್ಟ್ ಉಂಡು, ಪಂಜಿ ಪೂರ ನೆಕ್ಸ್ಟ್ ಉಂಡು. ಬಟ್ ತುಳು ಪಂಡಾಗ ಒಂಜಿ ಲಿಮಿಟೆಡ್ ಏರಿಯಾ ಉಂಡು. ಅವೇನ ಒಂಜಿ ಕ್ರಾಸ್ ಮನ್ಪೆರೆಗೋಸ್ಕರ ನಮ್ಮ ತುಳು ಇತ್ತದ ಐಟ್ ಒಂಜಿ ಪ್ರಯತ್ನ ಮಂತೊಂದುಲ್ಲ. ನಿಕ್ಲ 100% ಸಪೋರ್ಟ್ ಇತ್ತಂದಾಂಡ ದಾದಾಂಡ್ಲ ಒಂಜಿ ಮನ್ಪೆ ಬಂದ ಒಂಜಿ ನಂಬಿಕೆ ಉಂಡು. ನಿಕ್ಲ ಪೂರ ಸಪೋರ್ಟ್ ಇತ್ತಂದಾಂಡ.
ನೆರ್ದುಂಬು ಒಂಜಿ ಸಿನಿಮಾ ರಿಲೀಸ್ ಆಯ್ತು, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಬಂದು. ಸೊ ಐಕ್ ನಿಕ್ಲ ಸಪೋರ್ಟ್ ಆದ್ ಪೋದಿತ್ತ, you stood beside them as a strength. ಈ ಸರ್ತಿ ಅಕಲ್ ನಿಕ್ಲೊಟ್ಟಿಗೆ?
100% ಮೋತ ನಮ್ಮ ದಾದ ಪಂಡ ಈ ನಮ್ಮ ಪಂಡದು ತುಳು ಪಂಡ ನಮ್ಮೊಂಜಿ ಫ್ಯಾಮಿಲಿ. ಐಟ್ ಒಂಜಿ ವ್ಯಕ್ತಿನ ಮೂವಿ ಆವೊಂದು ಪುನಗ ಎಂಕ್ಲ ಡೇಟ್ ಫಸ್ಟಿಗೆ ಬೇತನೆ ಇತ್ತಂದು. ಸೊ ಆ ಒಂಜಿ ಅಕಲ ಝೋನ್ ಪಂಡ ಒಂಜಿ ಪ್ರೊಡ್ಯೂಸರ್ ಒಂಜಿ ಮೂವಿಗೆ ಏತು ಬಂಗ ಬರೋಂದುಲ್ಲ, ಒಂಜಿ ಟೀಮ್ ಏತು ಬಂಗ ಬರೋಂದುಲ್ಲ, ಆ ಝೋನ್ ಇತ್ತಿನಕ್ಲೆ ಗೊತ್ತಾಗುಂಡು ಏತು ಬಂಗ ಬಂತು. ಸೊ ಅಕಲ ಒಂಜಿ ಎಡ್ಡ ರೀತಿ ಮಾರ್ಕೆಟಿಂಗ್ ಆವೊಂದು ಪುನ ಟೈಮ್ ಯಾನ್ ಎನ್ನನೇ ಒಂಜಿ ಮೂವಿ ಪತ್ತೊಂದು ಅವಲ ಒಂಜಿ ಅಧ್ಯಕ್ಷ ಪೋಸ್ಟ್ ಇತ್ತನಾಗ ಅವು ನಮ್ಮ ಒಂಜಿ ಅಂಚಿಂಚಿ ಒಂಜಿ ಕಾಂಪಿಟೇಷನ್ ಬೊಡ್ಜಿ ಬಂದು ನಮ್ಮ ಅವೇನು ಇಂಚಿಗೆ ಬಂದು ಪ್ರಾಡಕ್ಟ್ ಎಡ್ಡೆ ಇತ್ತಂದ ಜನಕ್ಲ ದಿಪ್ಪು ಯಾಪಲ ಬರೋಲಿ. ಆ ಒಂಜಿ ಮೈಂಡ್ ಸೆಟ್ ನಮ್ಮ ಒಂಚೂರು ಎದುರು ಪಾಡ್ಯ. ಅವಲ ಲಾಸ್ಟ್ ಟೈಮ್ ನಮ್ಮ ಇನ್ಫಾರ್ಮ್ ಮಂದಿತ್ತಂದು ಅಕಲ ಎಡ್ಡ ರೀತಿಯಲ್ಲಿ ಆವೊಂದುಂಡು, ನಮ್ಮ ಒಂಚೂರು ಎದುರು ಪಾಡೊಂದುಲ್ಲ. ಸೊ ಅಂಚಿನ ಡೇಟ್ ಏಪ್ರಿಲ್ 19 ತಾರೀಕು ಬರ್ತದೆ ನಾವು.
ಬಟ್ ಎನ್ಮನೆ ವೀಕ್ ರನ್ ಆವೊಂದುಂಡು ಆ ಸಿನಿಮಾ. ಇನಿಕ್ಲ 5 to 6 shows ಒಂಜಿ ಥಿಯೇಟರ್ ಮಲ್ಟಿಪ್ಲೆಕ್ಸ್ ಕೊರೊಂದುಲ್ಲೆರ್. ಸೊ ನಂಕ್ ದಲ ಈ ಸಿನಿಮಾಗ್ ದಲ ಕ್ಲಾಶ್ ಆಪಿನ, ಟೈಮಿಂಗ್ ಕ್ಲಾಶ್ ಆಪಿನ?
ಕರೆಕ್ಟ್ ಪಂಡ ನಮ್ಮ ಅವು ಪ್ಲಾನ್ ಮಂತದೆ, ನಮ್ಮ ಪ್ಲಾನ್ ಮಂತದೆ ಎಂಚ ಏರ್ಗಳ ಅಂಚಿಂಚ ಆಯರ ಬಲಿ ಉಪದ್ರ ಆಯರ ಬಲಿಗೋಸ್ಕರ ನಮ್ಮ ಪ್ಲಾನ್ ಮಂತದ್ದು. ಏರ್ ಥಿಯೇಟರ್ ಓನರ್ಸ್ ಆವಡ್ ಅಕ್ಲು ಡಿಸ್ಕಸ್ ಮಂತದೆ ನಮ್ಮ ಟೈಮ್ ಸೆಟ್ ಮಾಡ್ತಾರೆ. ಈಗ ತುಳುವಲ್ಲಿ ಎಲ್ಲಿ ಎಲ್ಲೆಲ್ಲಿ ಇದು ಇಂಡಸ್ಟ್ರಿಯಲ್ಲಿ ಎಲ್ಲೆಲ್ಲ ಮೂವಿ ರಿಲೀಸ್ ಆಗುತ್ತೋ ಅಲ್ಲಿ ಎಲ್ಲ ನಮ್ಮ ಮೂವೀಸ್ ಇದೆ.
ಬೈದಿನಂಚಿನ ಮಾತೆರೆಗ್ಲ ಕುಡವರ ಸೊಲ್ಮೆಲು. ನಿಕ್ಲ ಮಾತೆರ್ಲ ಸಪೋರ್ಟ್ ಎಂಕಲ್ ಅಂಚಿನ ಕಲಾವಿದೆರ್ನ ಮಿತ್ತ್. ಸುರುಕಾದ್ ಪನೊಂದುಲ್ಲ, ಒಂಜಿ ಹೊಸ ರೀತಿದ ಸಿನಿಮಾ. ದಯಮಂತದ ನಿಕ್ಲ ಮಸ್ತ್ ಮಲ್ಲ ಸಪೋರ್ಟ್ ನೆಕ್ ಬೋಡು. ದಾಯೆ ಜನಕುಲು ಖಂಡಿತವಾದ್ಲ ಈ ಸಿನಿಮಾ ಬತ್ತು ತೂವೊಡು. ನೆನ್ ತೂಯೆರೆ ಬಂದಾಂಡ ಮಾತ್ರ ತುಳುಟು ಒಂಜಿ ಬದಲಾವಣೆ ಬರರೆ ಸಾಧ್ಯ. ಅಸ್ತ್ರ ಪ್ರೊಡಕ್ಷನ್ ಮನ್ಪುನಂಚಿನ ಇತ್ತೆ ಬ್ಯಾಕ್ ಟು ಬ್ಯಾಕ್ ಬರ್ಪಿನ ನಾಲ್ ಸಿನಿಮಾಲ ಬೇತೆ ಬೇತೆ ಜಾನರ್. ಒಂದೊಂಜಿ ಫೀಮೇಲ್ ಓರಿಯೆಂಟೆಡ್ ಅನ, ನೆಕ್ಸ್ಟ್ ನೆತ್ತೆರ್ ಬ್ಲಡ್, ಐದು ಕೂಡ ಒಂಜಿ ದೈವದ, ಅಂಚ ಬೇತೆ ಬೇತೆ ಜಾನರ್ನ ಬತ್ತೊಂದು ಸಿನಿಮಾ ಮಂತೊಂದುಲ್ಲೆರ್. ಸೊ ಒಂಜಿ ಬದಲಾವಣೆಗೆ ನಿಕುಲು ಮಾತೆರ್ಲ ನಿಕುಲು ಉಂತೇರಂದಾಂಡ ಖಂಡಿತವಾದ್ಲ ಅವು ಸಾಧ್ಯ. ದಾಯೆ ಜನಕಲ್ನ ಎತ್ತವರ ಮಲ್ಲ ಮಾಧ್ಯಮ ನಿಕುಲೇ ಪುನಿಂಕ್ಲೆ. ಸೊ ಖಂಡಿತವಾದ್ಲ ನಿಕ್ಲ ಮಾತೆರ್ಲ ಸಪೋರ್ಟ್ ಎಂಕಲ್ ಒಟ್ಟಿಗೆ ಉಂಡು ಧ್ಯಾನ.